ಹಲೋ ಫ್ರೆಂಡ್ಸ್, ಅದೇನು ಹೇಳ್ತಾರಲ್ಲ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ. ಅದು ಈ 20 ವರ್ಷದ ಯುವತಿಯ ಜೀವನದಲ್ಲೂ ಆಗಿದ್ದು ಇದೆ ನೋಡಿ. ಈ ಯುವತಿಯ ಹೆಸರು ritipurna. ಡಾಕ್ಟರ್ ಆಗಬೇಕೆಂದು ಕನಸು ಕಂಡಿದ್ದ ಈ ಯುವತಿ ಮೂಲತಃ ಕರ್ನಾಟಕದ ತೀರ್ಥಹಳ್ಳಿ ತಾಲೂಕಿನ ಯಮರಹಳ್ಳಿ ಗ್ರಾಮದವರು. ತಂದೆ ಸುರೇಶ್, ತಾಯಿ ಗೀತಾ. ಇವರ ಹಿರಿಯ ಮಗಳು ಇವರಾಗಿರುತ್ತಾರೆ. ಮೊದಲೇ ಹೇಳಿದ ಹಾಗೆ ಈ ಯುವತಿ ಡಾಕ್ಟರ್ ಆಗಬೇಕೆಂದು ಕನಸು ಕಂಡಿದ್ದ ಕನಸು ಕನಸಾಗಿ ಉಳಿಯಿತು. ಅಂದರೆ ಈ ಡಾಕ್ಟರ್ ಆಗಬೇಕೆಂದು ಈ ಯುವತಿ ನೀಟ್ ಬರೆಯುತ್ತಾಳೆ. ಆದರೆ MBBS ಅಲ್ಲಿ ಗೌರ್ಮೆಂಟ್ ಸೀಟ್ ಸಿಗದೆ ಕಾರಣ ಇಂಜಿನಿಯರಿಂಗ್ ಆಯ್ಕೆ ಮಾಡಿಕೊಳ್ಳುತ್ತಾಳೆ. ನಂತರ ಮೊದಲನೇ ವರ್ಷದಲ್ಲಿ ಪ್ರಿಪೇರ್ ಆಗ್ತಾರೆ. ನಂತರ ಎರಡನೇ ವರ್ಷದಲ್ಲಿ Rolls royce company ಯಲ್ಲಿ ಅಪ್ಲೈ ಮಾಡುತ್ತಾರೆ. ಮೂರನೇ ವರ್ಷದಲ್ಲಿ ಇಂಟರ್ನ್ಶಿಪ್ ಸಿಗುತ್ತೆ.